ಕೂಡ ನೇರ ನಿಷ್ಠುರವಾದಂತ ನಿಮ್ಮ ಅದೇ ಇದೆ. ಅಂದ್ರೆ ಈಗ ಏನೇ ಇದ್ರೂ ಕೂಡ ಹೋರಾಟ ನಿರಂತರ ಸರ್. ಹಾಗಾದ್ರೆ
ಎಲ್ಲಿ ಜನರಿಗೆ ಅನ್ಯಾಯ ಆಗ್ತದೆ ಅಲ್ಲಿ ಹೋರಾಟ.
ಸರ್, ಈಗ ನನ್ನ ಇಲಾಖೆಯಲ್ಲಿ ಆತರ ಆಗೇ ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ಮತ್ತೆ ನೀವು ಪತ್ರ ಬರೆದ ಆಡಿಯೋ ವಿಚಾರ ಇದೆ.
ಈಗ ನಾನು ಎಲ್ಲಾನು ಹೇಳಕ್ಕೆ ನಾನು ಭವಿಷ್ಯನ ಕಾರಣ ಅಲ್ಲ. ತನಿಖೆ ಮಾಡಿಸೋದ್ರೆ ಮಾಡಿಸ್ಲಿ.
ಅಂದ್ರೆ ಈಗ ಸರ್ಕಾರಕ್ಕೆ ಗಮನಕ್ಕೆ ಬರದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅಧಿಕಾರಿಗಳ ಮಟ್ಟದಲ್ಲಿ ದೊಡ್ಡ ಮಟ್ಟಿಗೆ ಅಂತ.
ಭ್ರಷ್ಟಾಚಾರ ಅಂತಲ್ಲ, ಹೆಂಗಾಯ್ತು ಅಂತ ನಾ ಕೇಳ್ತಾ ಇದ್ದೀನಿ.
ಈಗ ಹಣ ಕೊಟ್ರೆ ಮಾತ್ರ ಮನೆ ಮಂಜೂರಾಗುತ್ತೆ, ಆಡಿಯೋದಲ್ಲೂ ಕೂಡ ಇದೆ ಅದು.
ನನಗೆ ಅನುಭವ ಇದೆ, ಅದು ಮಾತಾಡಿದ್ದೀನಿ.
Thank you sir. ಇದಿಷ್ಟು ಹಿರಿಯ ಶಾಸಕರಂತ B R patil ಅವರ ಮಾತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ನನ್ನದೇ ಆದಂತ ಆಡಿಯೋ ಅದು, ತನಿಖೆ ಆಗಲಿ, ತನಿಖೆಗೂ ಕೂಡ ಆಗ್ರಹಿಸ್ತೀನಿ. ಈ ಒಂದು ನಾನು ಜನರ ಪರವಾಗಿ ಧ್ವನಿ ಎತ್ತೀನಿ, ಸರ್ಕಾರ ಯಾವುದೇ ಇರಲಿ ಕೂಡ ನಾನು ಯಾವುದೇ ರೀತಿಯಾಗಿ ಆ ಬ್ಲ್ಯಾಕ್ ಮೇಲ್ ಮಾಡಿ ಮಂತ್ರಿ ಆಗುವಂಥದ್ದು ನನಗೆ ಯಾವುದೇ ರೀತಿಯಾಗಿ ಆಗುವಂಥದ್ದಿಲ್ಲ. ನಾನು ಸರ್ಕಾರದ ಯಾವುದೇ ಸರ್ಕಾರ ಇದ್ರೂ ಕೂಡ ಭ್ರಷ್ಟಾಚಾರ ಆಗಲಿ ಬೇರೆ ಏನೇ ಸಮಸ್ಯೆಗಳು ಕೂಡ ಆದರೂ ಧ್ವನಿ ಎತ್ತೀನಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರುವಂಥ. ಕ್ಯಾಮ್ರಾಮನ್ ಸೈಯದ್ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.